ಆ ಬಾಲಕಿಗೆ ಇನ್ನು ಹತ್ತು ವರ್ಷ. ಬದುಕಿನ ಬಗ್ಗೆ ಸುಂದರವಾದ ಸ್ವಪ್ನಗಳನ್ನು ಕಂಡಿದ್ದಾಕೆ. ಅದಲ್ಲದೆ ಅಪ್ಪ ಅಮ್ಮನೂ ಸಹ ಮಗಳ ಭವಿಷ್ಯದ ಬಗ್ಗೆ ಕನಸನ್ನು ಕಂಡಿದ್ರು. ಹೀಗಿರುವಾಗ ಆಟವಾಡ್ತೀನಿ ಅಂಥೇಳಿ ಮನೆಯಿಂದ ಹೊರಬಂದ ಮಗಳು ಕೊನೆಗೆ ಸಿಕ್ಕಿದ್ದು ಹೆಣವಾಗಿ. ಅದರ ಒಂದು ವರದಿ ನಿಮ್ಮ ಮುಂದೆ.
ಹತ್ತು ವರ್ಷದ ಬಾಲಕಿ ಸಾವು. ವಿದ್ಯುತ್ ಶಾಕ್ನಿಂದ ಮೃತಪಟ್ಟಳ ಪುಟ್ಟ ಬಾಲಕಿ. ಮ್ಯಾನೇಜ್ಮೆಂಟ್ ನಿರ್ಲಕ್ಷ್ಯ, ರಸ್ತೆ ತಡೆದು ಹೋರಾಟ. ಹೌದು, ನಿನ್ನೆ ರಾತ್ರಿ ಅಪಾರ್ಟ್ಮೆಂಟ್ನ ಒಳಗಿರೋ ಸ್ವಿಮ್ಮಿಂಗ್ ಪೂಲ್ ಬಳಿ ಹತ್ತು ವರ್ಷದ ಬಾಲಕಿ ಮಾನ್ಯ ಎಂಬಾಕೆ ಕರೆಂಟ್ ಶಾಕ್ ಹೊಡೆದು ಸಾವಿಗೀಡಾಗಿರೋ ಆರೋಪ ಕೇಳಿಬಂದಿದೆ. ರಾತ್ರಿ ಏಳು ಮೂವತ್ತರ ಸುಮಾರಿಗೆ ಸ್ವಿಮ್ಮಿಂಗ್ ಪೂಲ್ ಬಳಿ ಆಟವಾಡಲು ಬಂದಾಗ ಕರೆಂಟ್ ಶಾಕ್ ಹೊಡೆದು ನೀರಿಗೆ ಬಿದ್ದಿದ್ದಾಳೆ ಎನ್ನಲಾಗಿದೆ. ಆ ಬಳಿಕ ಹತ್ತು ನಿಮಿಷದ ನಂತರ ಸೆಕ್ಯೂರಿಟಿ ಗಾರ್ಡ್ಗಳು ಹಾಗೂ ನಿವಾಸಿಗಳು ಕೂಗಾಡಿದ್ದಾರೆ. ಕೂಡಲೇ ಕರೆಂಟ್ ಕಟ್ ಮಾಡಿ ಬಾಲಕಿಯನ್ನ ಹೊರತೆಗೆದು ಖಾಸಗಿ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಅಷ್ಟರಲ್ಲೇ ಬಾಲಕಿ ಸಾವಿಗೀಡಾಗಿದ್ದಾಳೆ. ಇನ್ನು ಅಪಾರ್ಟ್ಮೆಂಟ್ಗೆ ವಿದ್ಯುತ್ ಪೂರೈಕೆ, ವಿದ್ಯುತ್ ಕಂಬಗಳ ನಿರ್ವಹಣೆ ಮಾಡ್ತಾ ಇದ್ದ ಪಿಪಿಎಂಎಸ್ ವಿಭಾಗವೇ ಕಾರಣ ಅಂತ ಆರೋಪಿಸಲಾಗಿದೆ.
And my daughter, Manya Damerla, is passed away yesterday. And we got to know from all the different people who have seen. She's on a regular play with her other friends in the park around the pool. And while they were playing, some of the kids have actually mentioned that they were playing around the open areas around. And when they saw, suddenly in the water, she fell down and she started having the shock. Some people have tried to help her, but then because of the shock, she could not, they could not help. By the time they pull in the
ಇನ್ನು ಅಪಾರ್ಟ್ಮೆಂಟ್ನಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಈ ಮೂಲಕ ನಿನ್ನೆ ಮಗು ಸಾವಾಗಿದೆ ಎಂದು ಎಲ್ಲ ಅಪಾರ್ಟ್ಮೆಂಟ್ ನಿವಾಸಿಗಳು ಇವತ್ತು ರಸ್ತೆ ತಡೆ ನಡೆಸಿದ್ರು. ನೂರಾರು ಮಂದಿ ನ್ಯಾಯ ಸಿಗಬೇಕು, ಮತ್ತೊಮ್ಮೆ ಈ ರೀತಿ ಘಟನೆಯಾಗಬಾರದೆಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಅಪಾರ್ಟ್ಮೆಂಟ್ ಮುಖ್ಯ ದ್ವಾರದ ಬಳಿಯೇ ಅಡ್ಡಲಾಗಿ ನಿಂತು ಅಸಮಾಧಾನ ವ್ಯಕ್ತಪಡಿಸಿದ್ರು. ಬಳಿಕ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಾಧಾನ ಮಾಡಿದ್ರು. ಇನ್ನು ಬಾಲಕಿ ಸಾವಿನ ಬಗ್ಗೆ ವೈಟ್ಫೀಲ್ಡ್ ಡಿಸಿಪಿ ಶಿವಕುಮಾರ್ ಹೇಳಿದ್ದಿಷ್ಟು.
Santosh Kumar Dharmala Prestige Habitat Lake Side Habitat ಅಲ್ಲಿ ವಾಸಿಯಾಗಿದ್ದು, ಇವರ ಮಗಳು, ಹತ್ತು ವರ್ಷದ ಮಗಳು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬಿದ್ದು ಅಸ್ವಸ್ಥಗೊಂಡ ಮೇರೆಗೆ ಸಹಸ್ರ ಹಾಸ್ಪಿಟಲ್ನಲ್ಲಿ ಅವರಿಗೆ ಆ, ಚಿಕಿತ್ಸೆಯನ್ನು ಕೊಡಲು ಸಾಗಿಸಿದರು. ತದನಂತರ ಅವರು ಮೃತಪಟ್ಟಿದ್ದರು. ಅವರ ಸಾವಿನ ಬಗ್ಗೆ ಶಂಕೆ ಇದ್ದಿರುವ ಕುರಿತಾಗಿ ವರ್ತೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ನೀಡಿದ್ದು, ನಾವು ಒನ್ ಸೆವೆಂಟಿ ಫೋರ್ ಸಿ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆ, ತನಿಖೆಯನ್ನು ಪ್ರಾರಂಭ ಮಾಡಿದ್ದೇವೆ.
ಸದ್ಯ ಮೃತ ಬಾಲಕಿಯ ಮರಣೋತ್ತರ ಪರೀಕ್ಷೆ ಮುಗಿದಿದ್ದು ಪೋಷಕರಿಗೆ ಹಸ್ತಾಂತರ ಮಾಡಲಾಗಿದೆ. ಮೂಲತಃ ಆಂಧ್ರಪ್ರದೇಶದವರಾದ ರಾಜೇಶ್ ದಂಪತಿ ಕೆಲಸದ ನಿಮಿತ್ತ ಇಲ್ಲಿ ಬಂದು ಸೆಟ್ಲ್ ಆಗಿದ್ರು. ಸದ್ಯ ವರ್ತೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆದರೆ ಕರೆಂಟ್ ಶಾಕ್ ಬಗ್ಗೆ ಪೊಲೀಸರು ದೂರಿನಲ್ಲಿ ಉಲ್ಲೇಖಿಸದ ಬಗ್ಗೆ ಪೋಷಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸದ್ಯ ಮರಣೋತ್ತರ ಪರೀಕ್ಷೆ ರಿಪೋರ್ಟ್ ಬಂದ ಬಳಿಕ ಸ್ಪಷ್ಟತೆ ಸಿಗಲಿದೆ. Vishwanath Harihara, Zee Kannada News, Bengaluru.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.